ಓಂ ಶಾಂತಿ ಸಿಸ್ಟರ್. ಬಾಬಾ ಹೇಳ್ತಾರೆ, ಭಾರತ ಬಿದ್ದರೆ ಎಲ್ಲರೂ ಬೀಳ್ತಾರೆ ಅಂತ ಹೇಳ್ತಾರೆ. ಮತ್ತೆ ಭಾರತನೇ ರೆಸ್ಪಾನ್ಸಿಬಲ್ ಆಗಿದೆ ತನ್ನನ್ನು ತಾನು ಬೀಳಿಸ್ಕೊಳ್ಳೋದಕ್ಕೆ ಮತ್ತೆ ಎಲ್ಲರನ್ನೂ ಬೀಳ್ಸೋದಕ್ಕೆ ಅಂತ ಹೇಳ್ತಾರೆ. ಭಾರತ್ ಗಿರಾ ಹೇ ತೋ ಸಬ್ ಗಿರೆ ಹೇ, ಭಾರತ್ ಹಿ ರೆಸ್ಪಾನ್ಸಿಬಲ್ ಹೇ ಅಪ್ನೆ ಕೋ ಗಿರಾನೆ ಔರ್ ಸಬ್ಕೋ ಗಿರಾನೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸಿಸ್ಟರ್.
ದಲ್ಲಿ ಬಾಬಾರವರು ಹೇಳ್ತಾರೆ, ಆಧಾರ ಮೂರ್ತಿ ಉದ್ಧಾರ ಮೂರ್ತಿ ಭಾರತೀಯರು ಮತ್ತು ಭಾರತ ಭೂಮಿ ಮತ್ತು ಭೂಮಿಯಲ್ಲಿ ವಾಸ ಮಾಡುವಂಥವ್ರು. ಇಡೀ ಜಗತ್ತಿಗೆ ಭಾರತವಾಸಿಗಳೇ ಆಗಿರ್ತಾರೆ. ಭಾರತ ಭಾಗ್ಯ ವಿಧಾತನು ಭಾಗ್ಯವನ್ನು ನಮಗೆ ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ. ಅಂದರೆ ಈ ಸಮಯದಲ್ಲಿ ನಾವು ಎಲ್ರಿಗೂ ಎಲ್ಲವನ್ನು ಹಂಚ್ತಾ ಇದ್ದೀವಿ. ಒಂದು ಗಾದೆ ಇದೆಯಲ್ವ, ನಾವು ನಮಗೆ ಏರುವ ಕಲೆ ಅಂದರೆ ಜಗತ್ತಿಗೆ ಏರುವ ಕಲೆ, ನಮಗೆ ಇಳಿಯುವ ಕಲೆ ಅಂದರೆ ಎಲ್ರಿಗೂ ಇಳಿಯುವ ಕಲೆ. ವರ್ಣನೆ ಇದೆಯಲ್ವಾ, ಬ್ರಹ್ಮರವರ ಹಗಲು, ಬ್ರಹ್ಮರವರ ರಾತ್ರಿ, ದೇವತೆಗಳ ಹಗಲು, ದೇವತೆಗಳ ರಾತ್ರಿ. ಆಗ ಈ ಸೃಷ್ಟಿಯಲ್ಲಿ ಉತ್ತರಾಯಣ ದಕ್ಷಿಣಾಯನ ಅಂತ ಮನುಷ್ಯರು ಕೂಡ ಹೇಳ್ತಾರೆ. ಇದೆಲ್ಲವೂ ಮುಖ್ಯವಾಗಿ ಈ ಎಲ್ಲ ವಿಷಯನೂ ಭಾರತದಲ್ಲಿ ಬರೆಯಲ್ಪಟ್ಟ ಶಾಸ್ತ್ರಗಳಲ್ಲಿ ಇರುವಂಥ ವಿಷಯಗಳು. ಅದರಿಂದ ಸ್ವರ್ಗ ಸ್ಥಾಪನೆ ಆಗುವುದು ಇಲ್ಲೇನೆ, ನರಕದ ಸ್ಥಾಪನೆ ಆಗುವುದು ಇಲ್ಲೇನೆ. ರಾಮರಾಜ್ಯವೂ ಭಾರತದ್ದೇ, ರಾವಣ ರಾಜ್ಯವೂ ಭಾರತದ್ದೇ. ಇಡೀ ವಿಶ್ವದ ಮೇಲೆ ರಾಮರಾಜ್ಯವನ್ನು ಆಳಿದವರು ನಾವು. ಅದೇ ರೀತಿ ಇಡೀ ವಿಶ್ವಕ್ಕೆ ರಾವಣ ರಾಜ್ಯವನ್ನು ತರುವುದಕ್ಕೆ ಆ ಬುನಾದಿಯನ್ನು ಮಾಡಿದವರು ನಾವು. ಆದ್ದರಿಂದ ಬಾಬಾರವರು ಹೇಳ್ತಾರೆ, ಎಲ್ಲವೂ ಇಲ್ಲಿಂದನೇ ಆಗುತ್ತೆ. ಹೇಗೆ ಪವಿತ್ರತೆ ಸುಖಶಾಂತಿಯ ಜನನಿ ಎಂದು ಹೇಳ್ತಾರೆ, ಹಾಗೆ ನಾವು ಪವಿತ್ರವಾಗಿದ್ದಾಗ ಸುಖಶಾಂತಿಯನ್ನು ಕೊಡುವ ಆಧಾರ ಮೂರ್ತಿ ಆಗ್ತೀವಿ. ನಾವು ಯಾವಾಗ ಅಪವಿತ್ರ ಆಗ್ತೀವಿ, ಅಪವಿತ್ರತೆ ಅನ್ನೋದು ದುಃಖ ಮತ್ತು ಅಶಾಂತಿಯ ಜನನಿ. ಅದರಿಂದ ನನ್ನ ಇಳಿಯುವ ಕಲೆ ಬಂತು ಸಾಕಾರ ಸೃಷ್ಟಿಯಲ್ಲಿ ಅಂದರೆ ಎಲ್ಲ ಮನುಷ್ಯಾತ್ಮರು ಅಥವಾ ಆತ್ಮರು ಈ ಸೃಷ್ಟಿಗೆ ಬರಬೇಕಾದ್ರೆ ನಮ್ಮಿಂದ ಹೊರಟೋಗುವ ರೆಂಬೆಗಳು ಎಲ್ಲರೂ ಕೂಡ ನಮ್ಮ ನೆರಳು, ನಮ್ಮ ಛಾಯ ಅವರುಗಳಲ್ಲಿ ಇದ್ದೇ ಇರುತ್ತೆ. ಬೀಜ ಹೇಗೋ ಫಲ ಹಾಗೆ ಅಂತಾರಲ್ಲ, ಅವರುಗಳ ಬೀಜ ನಾವು, ನಮಗೆ ಬೀಜ ತಂದೆ ಅಂದರೆ. ಆದ್ದರಿಂದ ಈ ಒಂದು ಕಾಂಡ ಏನಿದೆಯೋ ಇದರಿಂದ ಹುಟ್ಟುವ ರೆಂಬೆಗಳವರು.
ತಾಯಿ ಆರೋಗ್ಯವಾಗಿ ಊಟ ಮಾಡಿದ್ರೆ ಗರ್ಭದಲ್ಲಿರುವ ಮಗು ಆರೋಗ್ಯವಾಗಿ ಬೆಳೀತದೆ. ತಾಯಿ ದುರಭ್ಯಾಸಗಳನ್ನು ಮಾಡಿದ್ದು ಕಲ್ತ್ಕೊಂಡ್ರೆ ಅದರ ಎಫೆಕ್ಟ್ ಅವಳಿಗೂ ಆಗುತ್ತೆ, ಅವಳ ಹೊಟ್ಟೆಯಲ್ಲಿ ಬೆಳೆಯುವ ಮಗುವಿಗೂ ಆಗುತ್ತೆ. ಅದರಿಂದ ಪ್ರಪಂಚದಲ್ಲೇ ಪೂರ್ವಜರು ನಾವು, ಎಲ್ಲರಿಗಿಂತ ಪೂರ್ವಜರು. ಆಗ ಪೂರ್ವಜರ ಒಂದು ಗುಣಾತಿಶಯಗಳು ನಂತರ ಬರೋರ್ಗೂ ಇರುತ್ತೆ. ಮೊಟ್ಟ ಮೊದಲು ಎಲ್ಲ ಶಾಸ್ತ್ರಗಳು ಇವೆಲ್ಲ ಬರೆಯೋರು ನಾವು, ಆ ನಂತರ ಬೇರೆ ಎಲ್ಲವೂ ಹುಟ್ಟುಕೊಳ್ಳುತ್ತೆ. ಅದರಿಂದ ಇವತ್ತು ನೋಡಿದ್ರೆ ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲಿಯೂ ಭಾರತದಲ್ಲಿ ಹುಟ್ಟು ಬಂದ ವಿಷಯಗಳು ಕಲಬೆರಕೆ ಆಗೇ ಇರುತ್ತೆ. ಅದು ವಿಜ್ಞಾನ ಇರ್ಬೋದು, ಶಾಸ್ತ್ರ ಇರ್ಬೋದು, ಜ್ಯೋತಿಷ್ಯ ಇರ್ಬೋದು, ಹೇಳ್ತಾರಲ್ಲ ಅಸ್ಟ್ರಾಲಜಿ ಇರ್ಬೋದು, ಅಸ್ಟ್ರಾನಮಿ ಇರ್ಬೋದು, ಮೆಡಿಸಿನ್ ಇರ್ಬೋದು, ಈ ಕಟ್ಟಡ ಕಲೆ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಎಲ್ಲ ವಿಷಯನೂ ಇದು ಇಲ್ಲಿಂದನೇ ಹರಡುತ್ತೆ, ಭಾರತದಿಂದಲೇ ಹರಡುತ್ತೆ. ದ್ವಾಪರ ಯುಗದಲ್ಲಿ ಭಾರತದಲ್ಲಿ ಏನು ಕಲ್ಚರ್ ಇತ್ತು ಆವತ್ತಿಗೆ, ಆ ಕಲ್ಚರು ನಿಧಾನಕ್ಕೆ ಹರಡುತ್ತೆ. ಭಾರತದಲ್ಲಿ ಉಂಟಾದ ಆ ಒಂದು ಲೋಕಾಯುತ ಅಂತ ಹೇಳ್ತಾರೆ, ಮತ್ತು ಬೌದ್ಧಿಸಮ್, ಜೈನಿಸಮ್, ಸಿಕ್ಕಿಸಮ್ ಮತ್ತು ಹಿಂದೂ ಕಲ್ಚರ್, ಇವೆಲ್ಲದರ ಎಫೆಕ್ಟು ಎಲ್ಲ ಕಡೆಯೂ ಇರುತ್ತೆ. ಇಲ್ಲಿ ಪರಮಾತ್ಮನನ್ನು ಅವ್ಯಭಿಚಾರ ಭಕ್ತಿಯಾಗಿ ಆರಂಭ ಮಾಡಿದ್ವಿ ನಾವು. ಆ ನಂತರ ದಿವ್ಯ ದೇವತೆಗಳ ಸಾಕಾರ ರೂಪವನ್ನು ಭಕ್ತಿಯಾಗಿ ಮಾಡಿದ್ವಿ. ಅದರ ನಂತರ ಇನ್ನೂ ರಜೋಗುಣದಲ್ಲಿರುವ ದೇವತಾ ಪೂಜೆ, ಆ ನಂತರ ತಮೋಗುಣಿ ದೇವತಾ ಪೂಜೆ, ಆ ನಂತರ ಹಲವಾರು ಸಂಪ್ರದಾಯಗಳು, ಶಾಸ್ತ್ರಗಳು, ಆ ನಂತರ ಸಾಮಾನ್ಯ ಮನುಷ್ಯರಿಗೂ ಪೂಜೆ. ನಿಧಾನವಾಗಿ ಎಲ್ಲ ಪ್ರಾಣಿ ಪಕ್ಷಿ ಸಕಲವು ಸರ್ವವ್ಯಾಪಿ ಪರಮಾತ್ಮ ಎಂದು ಎಲ್ಲ ಹೇಳಿದ್ವಿ. ಅಲ್ಲಿವರೆಗೂ ಭಾರತದಲ್ಲಿ ಇಳಿಯುವ ಕಲೆ ಆಗುತ್ತೆ ಅಂದರೆ ಇದರ ಎಫೆಕ್ಟ್ ಏನಾಗುತ್ತೆ? ಏಕ ದೈವ ಉಪಾಸನೆ ಅನ್ನೋದು ಇಲ್ಲಿಂದನೇ ಆರಂಭ ಆಯಿತು. ಸರ್ವವ್ಯಾಪಿ ಅನ್ನೋ ಒಂದು ನಂಬಿಕೆಯೂ ಇಲ್ಲೇ ಕೊನೆಗೊಳ್ಳುತ್ತೆ. ಆಗ ಎಲ್ಲ ರಿಲಿಜಿಯನ್ನಲ್ಲೇ ಅದನ್ನು ನೋಡ್ಬೋದು. ಇವತ್ತು ಅಲ್ಲಾಹ್ ಒಬ್ಬರೇ, ಅವರು 7 ಆಕಾಶಗಳ ಮೇಲೆ ಇದ್ದಾರೆ ಅಂತ ಹೇಳ್ತಾರೆ. ಆದರೂ ಅವರ ತಲೆ ಅಲ್ಲಿದೆ, ಅವರ ಪಾದಗಳು ಇಲ್ಲಿವರೆಗೆ ಬರುತ್ತೆ ಅಂತ ಹೇಳ್ತಾರೆ. ಆಗ ದೇಹಧಾರಿಯಾಗಿದ್ದರೆ ಅಲ್ವಾ ತಲೆ ಎಲ್ಲಿದೆ, ಪಾದ ಎಲ್ಲಿದೆ ಅಂತ ಹೇಳಕ್ಕೆ. ಸಾಗರದಲ್ಲಿರುವ ವಿಷಯ, ಭೂಮಿಯಲ್ಲಿರುವ ವಿಷಯ, ಆಕಾಶದಲ್ಲಿರುವ ವಿಷಯ ಎಲ್ಲವೂ ಅಲ್ಲಾಹ್ಗೆ ಸ್ವಂತ ಅಂದಮೇಲೆ ಹಾಗೆ ಎಲ್ಲದರಲ್ಲಿ ಅವರು ಆಮ್ನಿ ಪ್ರೆಸೆಂಟ್ ಆಗಿ ಇದ್ದಾರೆ ಅಂತ ಕೆಲವು ಮಾರ್ಗಗಳು ನಂಬಿಕೊಂಡಿದೆ.
ಇದಕ್ಕೆಲ್ಲ ಕಾರಣ ಏನು? ಭಾರತದಲ್ಲಿ ಉಂಟಾದ ಶಾಸ್ತ್ರಗಳು, ಭಾರತದಲ್ಲಿ ಉಂಟಾದ ವಿಧಿವಿಧಾನಗಳು, ಭಾರತದಲ್ಲಿದ್ದ ನಂಬಿಕೆ. ಈಗ ಇಲ್ಲಿಂದ ಕಂಬೋಡಿಯಾವರೆಗೂ, ಆ ಕಡೆ ದೇಶ ಮಲೇಷ್ಯಾವರೆಗೂ, ಸಿಂಗಪೂರ್ವರೆಗೂ ಹೋಗಿದೆ ಅಂತ ಇವತ್ತು ನಾವು ತಿಳ್ಕೊಂಡಿದ್ವಿ, ನೋಡ್ತೀವಿ ನಮ್ಮ ಭಾರತದ ಕಲ್ಚರ್ ಇಲ್ಲೆಲ್ಲ ಹರಡಿದೆ ಅಂತ. ಆದರೆ ಜಪಾನ್ ಎಲ್ಲಿದೆ, ಥಾಯ್ಲ್ಯಾಂಡ್ ಎಲ್ಲಿದೆ, ಇಂಡೋನೇಷ್ಯಾ ಈ ಕಡೆ, ಈ ಈಸ್ಟ್ ಕಡೆ, ಆ ಕಡೆ ನೋಡ್ಬೋದು, ವೆಸ್ಟ್ ಕಡೆ ನೋಡ್ಬೋದು, ನಾರ್ತ್ ಕಡೆ ನೋಡ್ಬೋದು, ಯುರೋಪ್ವರೆಗೂ ಹೋಗಿದೆ ನಮ್ಮದು ಕಲ್ಚರ್. ಸೌತ್ ಕಡೆ ಕೂಡ ನೋಡ್ಬೋದು, ಆಸ್ಟ್ರೇಲಿಯಾ, ಶ್ರೀಲಂಕಾ. ಈ ರೀತಿ ಎಲ್ಲ ದೇಶಗಳಲ್ಲಿ ಹಿಂದೂ ರಿಲಿಜಿಯಸ್ ಏನಿತ್ತು ಅಥವಾ ಇಲ್ಲಿ ಬರೆಯಲ್ಪಟ್ಟ ವಿಷಯಗಳು ಏನಿತ್ತು, ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಒಂದು ಭಾಗವತ ಇರ್ಬೋದು, ವೇದಗಳ ಒಂದು ಸಾರಾಂಶ ಇರ್ಬೋದು, ಇವೆಲ್ಲವೂ ಹರಡಿದೆ, ಜಗತ್ತು ಪೂರ್ತಿ ಹರಡಿದೆ. ಇವತ್ತು ನಾಸಾ ವಿಜ್ಞಾನಿಗಳು ಕೂಡ ಅಥವಾ ಅವರಲ್ಲದೆ ಇನ್ನೂ ಕೆಲವು ವಿಜ್ಞಾನಿಗಳು ಕೂಡ ವೇದಗಳನ್ನು ಮಾದರಿಯಾಗಿ ಇಟ್ಟುಕೊಂಡು ಅವರು ಸಂಶೋಧನೆಗಳನ್ನು ಈಗ ಮಾಡ್ತಾ ಇದ್ದಾರೆ. ಇದು ಭಾಳ ಗುಪ್ತವಾಗಿತ್ತು, ಈಗ ಹೊರಗೆ ಬರ್ತಾ ಇದೆ ಎಲ್ಲ ವಿಷಯ. ಆಗ ಆಯಾ ದೇಶದಲ್ಲಿ ಎಷ್ಟೇ ಜ್ಞಾನ ಅಂತ ಹೆಸರಲ್ಲಿ, ಜೀವನದ ಮಾರ್ಗ ಅಂತ ಹೆಸರಲ್ಲಿ ಇದ್ದಿದ್ರೂ ಕೂಡ ಅದರಲ್ಲಿ ಭಾರತದಲ್ಲಿ ನಡೆದ ಶೈಲಿ ಕಾಣುತ್ತೆ. ಈಗ ಥಾಯ್ಲ್ಯಾಂಡ್ ಅಂತ ಜಾಗದಲ್ಲಿ ರಾಮಾಯಣ ಇದೆ, ಅನೇಕ ದೇಶಗಳಲ್ಲಿ ರಾಮಾಯಣದ ಪ್ರಕಾರ ಇದ್ದಾರೆ. ಈಗ ಜಪಾನ್ನವ್ರು ನೋಡಿದ್ರೆ ನಾವು ಸೂರ್ಯವಂಶಿ ಅಂತ ಹೇಳ್ತಾ ಇದ್ದಾರೆ ಅವರು. ಸೂರ್ಯವಂಶ ಇದ್ದಿದ್ದು ಭಾರತದಲ್ಲಿ, ಆದರೆ ಅವರು ತಮ್ಮನ್ನು ಸೂರ್ಯವಂಶಿ ಅಂತ ಹೇಳ್ತಾರೆ. ಆ ಕಡೆ ಆಫ್ರಿಕಾ ನೋಡಿದ್ರೆ, ಈಜಿಪ್ಟ್ ನೋಡಿದ್ರೆ ಅವರು ತಮ್ಮನ್ನು ನಾವು ಸೂರ್ಯವಂಶಿ ಅಂತ ಅಂದ್ಕೊಳ್ತಾರೆ. ಇದೆಲ್ಲ ಎಲ್ಲಿಂದ ಎಲ್ಲಿಗೆ ಹೋಗಿದೆ? ಪ್ರತಿಯೊಂದು ವಿಷಯನೂ ಭಾರತದಲ್ಲಿ ಉಂಟಾಗುವ ವಿಷಯ. ಪರಮಾತ್ಮ ಭಾರತದಲ್ಲಿ ಬರುವುದು ಮತ್ತು ಅವರು ಕೊಡುವ ಕೊಡುಗೆ, ಈ ಜ್ಞಾನ, ಯೋಗ, ಧಾರಣಾ, ಸೇವಾ ಅನ್ನೋ ವಿಷಯ ಇಲ್ಲಿಂದ ಈಗ ಹೇಗೆ ಮಕ್ಕಳ ದ್ವಾರ ಜಗತ್ತಿಗೆ ಹರಡ್ತಾ ಇದೆಯೋ ಸಂಗಮ ಯುಗದಲ್ಲಿ, ಇದು ಬೀಜ. ಬೀಜದಲ್ಲಿಯೇ ಬಾಬಾ ನಮಗೆ ಇಡೀ ಜಗತ್ತಿಗೆ ಹಂಚಕ್ಕೆ ಹೇಳ್ತಿದ್ದಾರೆ. ಭಾರತ ದೇಶ ತಾಯಿ ನಾಡು ಮತ್ತು ತಂದೆ ನಾಡು, ಉಳಿದ ದೇಶಗಳೆಲ್ಲ ಮಕ್ಕಳಾಗಿದ್ದಾವೆ. ತಾಯಿ ತಂದೆ ಮೊದಲಿರ್ತಾರೆ, ಆ ನಂತರ ಮಕ್ಕಳು ಹುಟ್ಟುತ್ತಾರೆ. ಹಾಗೆ ಸತ್ಯುಗ ತ್ರೇತದಲ್ಲಿ ಭಾರತ ಮಾತ್ರ ಇತ್ತು, ಆ ನಂತರ ಬೇರೆ ಭೂಮಿಗಳೆಲ್ಲ ಹೊರಗೆ ಬಂತು. ಆಗ ಮನುಷ್ಯ ಕುಲ ಅಲ್ಲೆಲ್ಲ ಹರಡ್ತಾರಂದರೆ ಅವರು ಭಾರತದಿಂದಲೇ ಜನ್ಮ ತಗೊಂಡು ಹೋಗಬೇಕಾಗಿದೆ. ಆಗ ಇಲ್ಲಿರೋ ಕಲ್ಚರನ್ನು ಅವ್ರು ತಗೊಂಡು ಹೋಗ್ತಾರೆ. ಅಲ್ಲಿಯೇ ಅವರ ಒಂದು ಭೂಮಿ, ಅವ್ರದ್ದೇ ಆದಂಥ ಆತ್ಮದ ಸಂಸ್ಕಾರ ಅದಕ್ಕೆ ತಕ್ಕಂತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಅವರು ಬೆರೆಸ್ಕೊಳ್ತಾರೆ. ಆ ರೀತಿ ಇಲ್ಲಿ ಸಂಗಮದಲ್ಲಿ ತಂದೆ ನಮಗೇನು ಮಾಡಿಸ್ತಿದ್ದಾರೆ, ನೀವು ನನ್ನಿಂದ ತಗೊಂಡು ಅದನ್ನು ಜಗತ್ತಿಗೆ ಹಂಚಿ, ನನ್ನಿಂದ ಏನೆಲ್ಲ ತಗೊಳ್ತಾ ಇದ್ದೀರೋ, ಏನೆಲ್ಲ ಅನುಭವ ಮಾಡ್ತಾ ಇದ್ದೀರೋ ಅದನ್ನು ಇಡೀ ಜಗತ್ತಿಗೆ ಹಂಚಿ ಅಂತ ಈಗೇನು ಹೇಳ್ತಿದ್ದಾರೆ ಬೀಜ ಹಾಕುವ ಈ ಸಂದರ್ಭದಲ್ಲಿ. ಹಾಗಾದರೆ ಇದರ ಒಂದು ಪರಿಣಾಮ ಏನಾಗುತ್ತೆ? ಇಡೀ ವೃಕ್ಷ ಏನಿದೆಯೋ ಪೂರ್ತಿ ಕಲ್ಪ, ಆ ವೃಕ್ಷ ಉಪಾಧಿಯಲ್ಲಿ ನಾವು ಏನೆಲ್ಲ ಮಾಡ್ತಾ ಹೋಗ್ತೀವೋ ಅವೆಲ್ಲ ಕೂಡ ಎಲ್ಲ ಕಡೆ ಹರಡಲೇಬೇಕು ಡ್ರಾಮಾ ಅನುಸಾರ. ಬೀಜದಲ್ಲಿರೋದು ವೃಕ್ಷದಲ್ಲೂ ಇರುತ್ತೆ. ಆ ರೀತಿ ಎಲ್ಲದರ ಒಂದು ಅದಕ್ಕೆ ಹೇಳ್ತಾರೆ ಭಾರತ ಬಹಳ ಒಂದು ಪೂರ್ವ ಭೂಮಿ, ಪುರಾತನ ಭೂಮಿ, ಇಲ್ಲೇ ಸನಾತನ ಇದ್ದಿರೋದು ಅನ್ನೋದು ಎಲ್ಲರೂ ಒಪ್ಕೊಳ್ತಾರೆ. ಇದರಲ್ಲಿರುವ ಒಂದೊಂದು ಅಂಶವೇ ಅಲ್ಲಲ್ಲಿ ಒಂದೊಂದು ವೇದಾಂತಗಳಾಗಿ ಸಿದ್ಧಾಂತಗಳಾಗಿ ಅವರುಗಳ ಕೈಯಲ್ಲಿ ಇವತ್ತಿರೋದನ್ನು ಈ ಪಾರಪಕ್ಷವಿಲ್ಲದೆ ಪರೀಕ್ಷೆ ಮಾಡೋರು ಒಪ್ಕೊಳ್ತಾರೆ ಇವತ್ತು ಕೂಡ. ನಾನು ನಂದೇ ಹೆಚ್ಚು ಅಂತ ಹೇಳೋರ ಮಧ್ಯದಲ್ಲಿ ಪಾರಪಕ್ಷವಿಲ್ಲದೆ ಜಾತಿ ಕುಲ ಧರ್ಮ ಅದನ್ನೆಲ್ಲ ದಾಟಿ ಈ ಸತ್ಯವನ್ನು ವಿಚಾರ ಮಾಡುವಂಥವರು ಮಾಡಿರುವ ಸಂಶೋಧನೆಗಳಲ್ಲಿ ಈ ರಹಸ್ಯ ಎಲ್ಲರೂ ಹೇಳ್ತಾರೆ. ಅದರಿಂದ ಭಾರತ ಅನ್ನೋದು ಅದು ಸಾಕಾರ ಭೂಮಿ ಇರ್ಬೋದು, ಬಟ್ ಅಲ್ಲಿಂದ ಇರುವ ಕೊಡುಗೆನೇ ಹೋಗಿರೋದು. ಈಗ ಆಫ್ಘಾನಿಸ್ತಾನ್ಗಾಗಲಿ, ಬ್ರಿಟಿಷ್ನವ್ರಿಗಾಗಲಿ, ಯುರೋಪಿಯನ್ಸ್ ಅವ್ರಿಗಾಗಲಿ, ಪೋರ್ಚುಗೀಸ್ ಆಗಲಿ, ಡಚ್ ಆಗಲಿ, ಎಂಥ ಎಂಥ ದೇಶಗಳೆಲ್ಲ ಇಲ್ಲಿ ಬಂದು ಸಮೃದ್ಧಿಗಳನ್ನು ಕೂಡ ತಗೊಂಡೋಗಿದ್ದಾರೆ. ಇದು ಬರೀ ಒಂದು ಆಧ್ಯಾತ್ಮಿಕತೆಯ ಒಂದು ದಾರಿಯನ್ನು ತಗೊಂಡು ಹೋದರು ಅಥವಾ ಜೀವನ ಶೈಲಿಯನ್ನು ತಗೊಂಡು ಹೋದರು ಅಂತ ಮಾತ್ರವಲ್ಲ, ಸಂಪತ್ತು ಕೂಡ ಇಲ್ಲಿಂದನೇ ಹೋಗಬೇಕು. ಎಲ್ಲ ವಿಷಯವಕ್ಕೂ ಇದು ತಾಯಿ ಭೂಮಿಯಾಗಿದೆ ಇಡೀ ಜಗತ್ತಿಗೆ. ಅದರಿಂದ ಬಾಬಾ ಹೇಳ್ತಾರೆ, ಹೇಳಬೇಕಾದ್ರೂ ಎಲ್ಲ ಆತ್ಮರ ಒಂದು ಆತ್ಮಿಕ ಸ್ಥಿತಿ ಭಾರತದಿಂದಲೇ ಹೋಗಬೇಕು. ಬೀಳಬೇಕಾದ್ರೂ ಎಲ್ಲರೂ ಇಲ್ಲಿಂದ ರಾವಣ ಹುಟ್ಟಿ ಎಲ್ಲ ಕಡೆ ಹರಡಿ ಇಡೀ ಜಗತ್ತನ್ನೇ ತನ್ನ ರಾಜ್ಯ ಮಾಡಿದಾನೆ. ಇಲ್ಲೇ ಕ್ಯಾಪಿಟಲ್ ಒಂದು. ಮತ್ತು ಮನೆಗೆ ಹೋಗಬೇಕಾದ್ರೂ ಮುಕ್ತಿಗೆ ಭಾರತೀಯರೇ ಹೋಗಬೇಕು ಮೊದಲು, ಅವರಿಂದ ಎಲ್ಲರೂ ನಂಬರ್ ವಾರ್ ಹೋಗ್ತಾರೆ. ಬರಬೇಕಾದ್ರೂ ಅಷ್ಟೇನೆ, ಮೊದಲು ಭಾರತದಲ್ಲಿ ಬರುವಂಥವ್ರು ಇದ್ದಾರೆ, ಆ ನಂತರ ಬೇರೆಯವರೆಲ್ಲ ಬರುತ್ತಾರೆ. ಅದರಿಂದ ಬರುವುದು, ಇರುವುದು, ಹೋಗುವುದು, ಆ ಬಂದು ಇದ್ದು ಹೋಗುವ ಮಧ್ಯದಲ್ಲಿ ಬದುಕುವುದು ಎಲ್ಲವಕ್ಕೂ ಭಾರತವೇ ಆಧಾರವಾಗಿದೆ ಅಂತ ಬಾಬಾ ಹೇಳ್ತಾರೆ. ಓಂ ಶಾಂತಿ.